ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ದೀಪಾವಳಿಯ ನಾಲ್ಕು ದಿನಗಳಲ್ಲಿ ಇವತ್ತು ಕೊನೆ ದಿನ, ಬಲಿಪಾಡ್ಯ. ಇವತ್ತು ಶ್ರೇಷ್ಠವಾದ ದಿನ, ಯಾಕಂದರೆ ಗೋವರ್ಧನ ಪೂಜೆ ನಡೆಯೋ ದಿನ. ಮತ್ತು ಮನೆಯಲ್ಲಿ ಯಾರ್ಯಾರು ಆಕಳೆಲ್ಲ ಸಾಕ್ತಾರೆ ಅವರು ಗೋ ಗೋಪೂಜೆ ಮಾಡ್ತಾರೆ. ಮೊಗೆಕಾಯಿ ಕಡುಬೆಲ್ಲ ನೈವೇದ್ಯಕ್ಕೆ ಇಡ್ತಾರೆ ಆಕಳಿಗೆ ತಿನ್ನಲಿಕ್ಕೆ. ಹಾಗೆ ನಾನು ಕೂಡ ನಮ್ಮನೇಲಿ ಆಕಳೇನೂ ಇಲ್ಲ, ಆದರೂ ರೋಡಲ್ಲಿ ಬರುತ್ತಲ್ಲ ಆಕಳನ್ನ ಕರೆದು ಪೂಜೆ ಮಾಡ್ತೇನೆ ಯಾವಾಗಲೂ ಈ ದಿನ. ಮತ್ತು ಗೋ ನೈವೇದ್ಯಕ್ಕೆ ಎಲ್ಲ ಇಡ್ತೇನೆ. ಮೊಗೆಕಾಯಿ ಕಡುಬು ಕೂಡ ನಾನು ಮಾಡ್ತೇನೆ. ಮೊಗೆಕಾಯಿ ಕಡುಬು ಮಾಡಲಿಕ್ಕೆ ಇಟ್ಟಿದ್ದೇನೆ, ಇಲ್ಲಿ ಬೇಯ್ತಾ ಇದೆ.
ಕಡುಬು ಮಾಡಲಿಕ್ಕೆಲ್ಲ ರೆಡಿ ಮಾಡಿ ಇಡ್ಲಿ ಪಾತ್ರೆ ಇಟ್ಟು ಕಡುಬು ಬೇಯಿಸ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು ಕಡುಬು ಮಾತ್ರ. ಇವತ್ತು ಗೋಪೂಜೆ ಅಂತ ಹೇಳಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ ಆಕಳಿಗೆ ನೈವೇದ್ಯಕ್ಕೆ. ಹಾಗಾಗಿ ಹಾಲು ಪ್ಯಾಕೆಟನ್ನು ತೆಗೆದು ಹಾಲು ಕಾಯಿಸ್ಲಿಕ್ಕಿಟ್ಟೆ. ಈ ಕಡೆ ಇವತ್ತು ನುಗ್ಗೆಕಾಯಿ ಮತ್ತು ತೊಗರಿಬೇಳೆ ಹಾಕಿ ಸಾರು ಮಾಡೋಣ ಅಂಥೇಳಿ, ಹಾಗಾಗಿ ಬೇಳೆನೂ ಕೂಡ ನಾನು ಕುಕ್ಕರಲ್ಲಿಟ್ಟೆ ಬೇಯಿಸ್ಕೊಳ್ಳೋಣ ಅಂಥೇಳಿ ಈಗ ಪಾಯಸ ಮಾಡಲಿಕ್ಕೆ ಬಂದೆ. ಪಾಯಸಕ್ಕೆ ಒಂದು ಎರಡು ಮೂರು ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡೆ. ಆಮೇಲೆ ಈ ಲೋಟದಲ್ಲಿ ಸ್ವಲ್ಪ ಮುಕ್ಕಾಲು ಭಾಗ ಆಗುವಷ್ಟು ಸಾವಿಗೆನ ಹುರ್ಕೊಂಡೆ. ಅದು ಕೆಂಪಗಾಗಿ ಹುರ್ಕೊಂಡ್ಮೇಲೆ ನೀರು ಕಾಸ್ಕೊಂಡು ಇಟ್ಕೊಂಡಿದ್ದೆ ಸೈಡಿಗೆ. ಆ ನೀರನ್ನು ಹಾಕಿ ಸ್ವಲ್ಪ ಬೇಯಿಸ್ಕೊಂಡೆ, ಅಂದರೆ ಮೆತ್ತಗೆ ಬೇಯಬೇಕದು. ಈ ಕಡೆ ಸಾರಿಗೆ ಮಸಾಲೆ ಕೂಡ ರುಬ್ಕೊಳ್ಳಿಕ್ಕೆ ಬಂದೆ, ಯಾಕಂದರೆ ಒಂದೇ ಕೆಲಸ ಒಂದೇ ಸಲ ಮಾಡಲಿಕ್ಕೆ ಆಗೋದಿಲ್ಲ, ಅದು ಅರ್ಧ ಇದು ಅರ್ಧ ಮಾಡಿಕೊಂಡ್ರೆ ಮಾತ್ರ ಬೇಗ ಬೇಗ ಆಗ್ತದೆ. ನಮ್ಮತ್ತೆ ಪಾಪ, ನಾನು ಯಾವಾಗಲೂ ಗ್ಯಾಸ್ ಕೌಂಟ್ರ್ ಮೇಲೆ ಎಲ್ಲ ಡಬ್ಬಿಗಳನ್ನ ತಂದಿಟ್ಟಿರ್ತೇನಲ್ಲ ಯೂಸ್ ಮಾಡಲಿಕ್ಕೆ, ಅದನ್ನ ಅವರು ಯಾವಾಗಲೂ ತೊಗೊಂಡೋಗಿ ಆ ಜಾಗದಲ್ಲಿಡ್ತಾರೆ. ಹಾಲು ಕೂಡ ಕಾಯಿತು, ಪಾಯಸಕ್ಕೆ ಹಾಲು ಸೇರಿಸ್ಕೊಂಡೆ, ಸಕ್ಕರೆನೂ ಕೂಡ ಹಾಕ್ಕೊಂಡಾಯಿತು. ಈ ಕಡೆ ದ್ರಾಕ್ಷಿ ಗೋಡಂಬಿ ಹುರ್ಕೊಂಡೆ ತುಪ್ಪದಲ್ಲಿ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಅದನ್ನ ಪಾಯಸಕ್ಕೆ ಆ್ಯಡ್ ಮಾಡ್ಕೊಳ್ಬೇಕು. ಟೇಸ್ಟಿಯಾಗಿರ್ತದೆ ಪಾಯಸ ಮಾತ್ರ, ಸೂಪರಾಗಿದೆ. ಸಿಂಪಲಾಗಿ ಪಾಯಸನ ಮಾಡ್ಕೊಳ್ಬೋದು. ನಾನು ಯಾವಾಗಲೂ ಪಾಯಸನ ಸ್ವಲ್ಪ ತೆಳ್ಳಗೆ ಇಡ್ತೇನೆ. ಈ ಕಡೆ ಏಲಕ್ಕಿ ಪೌಡ್ರ್ ಕೂಡ ಸೇರಿಸ್ಕೊಂಡೆ. ತೆಳ್ಳಗೆ ಇಡೋದು ಯಾಕಂದರೆ ಅದು ಬರ್ದು ಬರ್ತಾ ಅಂದರೆ ಸ್ವಲ್ಪ ಟೈಮ್ ಆದ ತಕ್ಷಣ ಸ್ವಲ್ಪ ದಪ್ಪ ಆಗ್ತಾ ಬರ್ತದೆ. ಫ್ಲವರ್ ಬಜೆ ಮಾಡ್ಕೊಳ್ಳೋಣ ಅಂಥೇಳಿ ಬಜೆಗೂ ಫ್ಲವರನ್ನು ಕಟ್ ಮಾಡಿ ಅದನ್ನ ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೆ. ಈ ಕಡೆ ಸಾರು ಕೂಡ ಆಯಿತು. ಕ್ಯಾಬೇಜ್ ಪಲ್ಯ ಮಾಡೋಣ ಅಂಥೇಳಿ ಕ್ಯಾಬೇಜ್ ಪಲ್ಯಗೆ ಸಾಸಿವೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಿದೆ. ಕೆಲವರು ಈರುಳ್ಳಿನೂ ಕೂಡ ಹಾಕ್ತಾರೆ, ಇವತ್ತು ಹಬ್ಬ ಅಲ್ವಾ, ಹಾಗಾಗಿ ನಾವು ಈರುಳ್ಳಿ ಹಾಕಲಿಲ್ಲ. ಆಮೇಲೆ ಕ್ಯಾಬೇಜ್ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಂಡೆ. ಈ ಕಡೆ ಅನ್ನನೂ ಅನ್ನಕ್ಕೂ ಇಟ್ಕೊಂಡಿದ್ದೆ. ಇವತ್ತು ವೈಟ್ ರೈಸ್ ಹಬ್ಬ ಅಂಥೇಳಿ, ಹಾಗಾಗಿ ಅನ್ನಕ್ಕೂ ಕೂಡ ಇಟ್ಕೊಂಡೆ. ಈ ಕಡೆ ಕ್ಯಾಬೇಜ್ ಪಲ್ಯನೂ ಕೂಡ ರೆಡಿ ಆಯಿತು.
ನಮ್ಮ ಮನೇಲಿ ನಮ್ಮ ಮನೆಯವರಿಗೆ ದೀಪಾವಳಿ ಅಂತ ಹೇಳಿ ಒಬ್ಬರು ಸ್ವೀಟ್ ತಂದು ಕೊಟ್ಟಿದ್ದರು, ಕಾಜು ಕತ್ಲಿ. ತುಂಬ ಟೇಸ್ಟಾಗಿತ್ತು ಮಾತ್ರ, ತುಂಬ ಅಂದರೆ ತುಂಬ ಒಳ್ಳೆಯದಿತ್ತು ಕಾಂತಿ ಸ್ವೀಟ್ ಇದು. ಹಾಗೆ ನಮ್ಮಲ್ಲಿ ಯಾರಾದರೂ ತಂದು ಕೊಡ್ತಾ ಇರ್ತಾರೆ, ಹಾಗೆ ಸ್ವೀಟೆಲ್ಲ ಹೆಚ್ಚು ತರೋದಿಲ್ಲ. ಕ್ಯಾಪ್ಸಿಕಮ್ ಬಜ್ಜಿಯು ಕೂಡ ಉಪ್ಪು ಹಾಕಿ ರೆಡಿ ಮಾಡಿಕೊಂಡೆ. ಈ ಕಡೆ ಅನ್ನನೂ ಕುದೀತು, ಅದನ್ನ ಮುಚ್ಚಿಟ್ಬಿಡೋದು. ಒಂದು ಹದಿನೈದು ನಿಮಿಷ ಬಿಟ್ಟು ಓಪನ್ ಮಾಡಿ ಅನ್ನ ರೆಡಿಯಾಗಿರ್ತದೆ, ಬಾಗಿಸ್ಕೊಂಡ್ರಾಯಿತು. ಈ ಕಡೆ ಆಕಳಿಗೆ ನಾನು ನೈವೇದ್ಯಕ್ಕೆ ಎಲೆ ರೆಡಿ ಮಾಡಿಕೊಂಡೆ. ಅನ್ನ, ಕಡುಬು ಮಾಡಿದ್ದು ಕಡುಬು, ಆಮೇಲೆ ಕ್ಯಾಬೇಜ್ ಪಲ್ಯ, ಬಜೆ, ಕ್ಯಾಪ್ಸಿಕಮ್ ಬಜೆ ಮತ್ತು ಫ್ಲವರ್ ಬಜೆ, ಸಾರು, ನುಗ್ಗೆಕಾಯಿ ಸಾರು, ಸ್ವೀಟಿಗೆ ಪಾಯಸ. ಇದನ್ನ ಈಗ ಬಿಸಿ ಬಿಸಿ ಇದೆ, ಈಗಲೇ ಕೊಡೋದಲ್ಲ, ಈಗ ತಣ್ಣಗಾಗಲಿ ಅಂಥೇಳಿ ಇಟ್ಟೆ. ಈ ಟೈಮ್ ಈಗ ಎರಡು ಗಂಟೆ. ನಮ್ಮ ಭಾವನವರು ಹೇಗೋ ಆಕಳೇ ಬಂದಿರಲಿಲ್ಲ ಇವತ್ತು, ಹೇಗೋ ಅವರು ಹರಸಾಹಸ ಮಾಡಿ ಆಕಳನ್ನ ಮನೆಗೆ ಕರ್ಕೊಂಡು ಬಂದರು. ನಾನು ಪೂಜೆ ಮಾಡಲಿಕ್ಕೆ ಅವಳು ಹೆದರ್ಬಿಟ್ಟಿದ್ರು ಆಕಳು, ಯಾಕಂದರೆ ಗೇಟ್ ಒಳಗೆ ಕರ್ಕೊಂಡು ಬಂದುಬಿಟ್ವಲ್ವ, ಹಾಗಾಗಿ. ಆಮೇಲೆ ತಿನ್ಲಿಕ್ಕೆ ಮೊದಲು ಕೊಟ್ಟೆ, ಇಲ್ಲಾಂದರೆ ಆರತಿ ಮಾಡ್ಲಿಕ್ಕೆ ಕೊಡೋದಿಲ್ಲ. ಕಾಲು ತೊಳೆದು ಆರತಿ ಮಾಡಿದೆ. ಅದು ತುಂಬ ಹೊಟ್ಟೆ ತುಂಬ ತಿಂದ್ಕೊಳ್ತು, ನಮಗೂ ಖುಷಿ ಆಯಿತು. ಪ್ರದಕ್ಷಿಣೆ ಎಲ್ಲ ಮಾಡಿದ್ವಿ ಆಕಳಿಗೆ. ಇದಾಗಿತ್ತು ಗೋಪೂಜೆ ಇವತ್ತಿಂದು ನಮ್ಮದು.
ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡೆ. ಆ ಪಾತ್ರೆನ ತೊಳೆದಿಟ್ಟೆ ನೋಡಿ. ಕಿಚನ್ ಕಟ್ಟೆನ ಒಂದ್ಸಲ ಎಲ್ಲ ಕ್ಲೀನ್ ಮಾಡಿ ತೊಳ್ಕೊಂಡೆ. ಆ ಪಾತ್ರೆನ ತೊಳಿಲಿಲ್ಲ, ಯಾಕಂದರೆ ಅದು ಅನ್ನ ಮಾಡಿದ್ದು ಪಾತ್ರೆ, ಸೊ ತೊಳಿಲಿಲ್ಲ. ಪೂರ್ತಿ ಕಟ್ಟೆ ಎಲ್ಲ ಕ್ಲೀನ್ ಆಯಿತು. ನಾಳೆ ಸಿಗ್ತೇನೆ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಾನು ಚಪಾತಿ ಮಾಡೋಣ ಅಂತ ಚಪಾತಿ ಹಿಟ್ಟು ಕಲಿಸ್ಕೊಳ್ತಾ ಇದ್ದೆ. ಈ ಕಡೆ ಈರುಳ್ಳಿ ಚಟ್ನಿ ಕೂಡ ರೆಡಿ ಆಯಿತು. ಟೈಮ್ ಈಗ ಒಂಬತ್ತುವರೆ. ನಾನು ಬಟ್ಟೆ ಒಗಿಲಿಕ್ಕೆ ಬಂದೆ, ಯಾಕಂದರೆ ಬೆಳಿಗ್ಗೆನೇ ಬಟ್ಟೆ ಬಟ್ಟೆ ನೆನೆಸಿದ್ದೆ, ಯಾಕಂದರೆ ಮಳೆ ಇತ್ತು. ಹಾಗಾಗಿ ಮಳೆ ಬಂದರೆ ಈ ಬಟ್ಟೆ ಕಲ್ ಮೇಲೆ ಸ್ವಲ್ಪ ಮಳೆ ಬೀಳುತ್ತೆ, ಹಾಗಾಗಿ ಒಗಿಲಿಕ್ಕಾಗೋದಿಲ್ಲ ಅಂತ ಫಸ್ಟಿಗೆ ನಾನು ಬಟ್ಟೆ ಒಕ್ಕೊಂಡೆ ಬಂದೆ. ಬಟ್ಟೆ ಒಗೆದು ವಾಷಿಂಗ್ ಮಷಿನ್ಗೆ ಹಾಕಿ ಸ್ವಲ್ಪ ಡ್ರೈ ಮಾಡಿ, ಸ್ವಲ್ಪ ಬಿಸಿಲಿತ್ತು ಅಷ್ಟೇ, ಮೋಡದ ವಾತಾವರಣ ಇತ್ತು, ಆದರೂ ಬಟ್ಟೆನ ಹೊರಗೆ ಒಣ ಹಾಕಿದೆ.
ಫ್ರೆಂಡ್ಸ್, ನಾನು ಯಾವಾಗಲೂ ಫಸ್ಟ್ ಕಸ ತೆಗೆದು ಒಳಗಡೆ ಆಮೇಲೆ ಬಟ್ಟೆ ಒಗಿಲಿಕ್ಕೆ ಹೋಗ್ತಿದ್ದೆ. ಈಗ ತುಂಬ ದಿನ ಆಯಿತು ಬಟ್ಟೆನ ಹ್ಯಾಂಡ್ ವಾಶ್ ಮಾಡೇ ಇರಲಿಲ್ಲ. ದಿನ ಮಷಿನಿಗೆ ಹಾಕ್ತಿದ್ದೆ, ಯಾಕಂದರೆ ಹಬ್ಬ ಎಲ್ಲ ಇತ್ತಲ್ಲ, ಹಾಗಾಗಿ ಸುಮಾರು ತುಂಬ ಕೆಲಸ ಇರ್ತಿತ್ತು. ನನಗೆ ಬಟ್ಟೆ ಒಗಿಲಿಕ್ಕೆ ಟೈಮೇ ಸಿಗ್ತಿರ್ಲಿಲ್ಲ. ಇವತ್ತಿಂದ ಫ್ರೀ ಆದೆ, ಹಬ್ಬ ಎಲ್ಲ ಮುಗೀತಲ್ವ, ಹಾಗಾಗಿ ನನಗೆ ಯಾವಾಗ ಕೈಯಲ್ಲಿ ಬಟ್ಟೆ ಒಗಿತೀನಿ ಅಂತ ಅನಿಸ್ಬಿಟ್ಟಿತ್ತು. ಮಷಿನಿಗೆ ಹಾಕಿದ್ರೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಅನಿವಾರ್ಯ ಟೈಮಲ್ಲಿ ಮಷಿನ್ ಇರೋದೇ ಅದಕ್ಕಲ್ವ, ಅರ್ಜೆಂಟಿಗೆ ಹಾಕಲಿಕ್ಕೆ. ಸೊ ಈಗ ಮಳೆ ವಾತಾವರಣ ಇತ್ತಂತ ಹೇಳಿ ನಾನು ಬೆಳಿಗ್ಗೆನೇ ಅಂದರೆ ಮೊದಲೇ ಬಟ್ಟೆ ಒಕ್ಕೊಂಡು ಬಂದೆ. ಈಗ ಕಸ ಗುಡಿಸ್ತಾ ಇದ್ದೀನಿ. ಈಗ ಟೈಮ್ ನೋಡಿದ್ರೆ ನಿಮಗೆ ಆಶ್ಚರ್ಯ, ಹತ್ತು ಮುಕ್ಕಾಲು. ಈಗ ಒಳಗಡೆ ಕಸ ಗುಡಿಸ್ತಾ ಇದ್ದೇನೆ, ಯಾಕಂದರೆ ಒಂದೊಂದು ದಿನ ಹಾಗೆ ಆಗ್ತದೆ, ಏನು ಮಾಡಲಿಕ್ಕಾಗೋದಿಲ್ಲ. ಈ ಮೇಲೆ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಫುಲ್ ಡಸ್ಟು, ಮನೆ ತುಂಬ ಡಸ್ಟ್. ಅದು ಗಿಲಾಯಿ ಮಾಡೋದು, ಆಮೇಲೆ ಕರೆಂಟ್ ಫಿಟ್ಟಿಂಗ್ ಎಲ್ಲ ಮಾಡಿದ್ರಲ್ವ, ಅದು ತುಂಬ ಡಸ್ಟ್ ಮನೆ ತುಂಬ. ಅದಕ್ಕಾಗಿ ಈ ಸಲ ಕರ್ಟನ್ ಎಲ್ಲ ಡೈಲಿ ಅಂದರೆ ಯಾವ ಪ್ರತಿ ವರ್ಷವೂ ಕರ್ಟನ್ ಎಲ್ಲ ತೊಳೆದು ಹಾಕ್ತಿದ್ದೆ. ಈಗ ಎಷ್ಟು ತೊಳೆದು ಹಾಕಿದ್ರು ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ. ಅದಕ್ಕೆ ಒಂದು ಸಲ ಎಲ್ಲ ಕೆಲಸ ಮುಗಿದ ಮೇಲೆ ಕ್ಲೀನ್ ಮಾಡೋಣ ಅಂತ ಇದ್ದೇನೆ. ಯಾವಾಗಲೂ ದೀಪಾವಳಿಗೆಲ್ಲ ಈ ವಿಂಡೋಸ್ ಎಲ್ಲ ತೊಳೆಯೋದಿತ್ತು. ಈ ಸಲ ಏನೂ ತೊಳೆಯಲಿಲ್ಲ, ಅಂದರೆ ನಾನು ತೊಳೆದಿಲ್ಲ, ಬೇರೆ ಹತ್ರ ಹೇಳಿ ತೊಳೆಸ್ತಿದ್ದೆ. ಆದರೆ ಈ ಸಲ ಏನೂ ಮಾಡಲಿಲ್ಲ, ಯಾಕಂದರೆ ಡಸ್ಟು ತುಂಬ ಇದೆ. ಇನ್ನೂ ಇನ್ನೂ ಕೆಲಸ ಮಾಡ್ತಾ ಇರ್ತಾರೆ, ಮತ್ತು ಅದು ಕೆಳಗೆ ಬರೋದೇ. ಹಾಗಾಗಿ ಒಂದೇ ಸಲ ಕ್ಲೀನ್ ಮಾಡಿದ್ರಾಯಿತು ಅಂಥೇಳಿ ನೋಡಿದೆ. ಇಲ್ಲಾಂದರೆ ಕೆಲಸ ಮುಗಿಲಿಲ್ಲ, ಮೇಲ್ಗಡೆ ಕನ್ಸ್ಟ್ರಕ್ಷನ್ ಕೆಲಸ ಮುಗಿಲಿಲ್ಲ ಅಂದರೆ ಮಧ್ಯದಲ್ಲಿ ಯಾವಾಗಲಾದರೂ ಒಂದು ಸಲ ಕ್ಲೀನ್ ಮಾಡ್ಕೊಳ್ತೇನೆ.
ಇವತ್ತು ಊಟಕ್ಕೆ ಕೊಳಂಬೋ ಮಾಡೋಣ ಅಂಥೇಳಿ. ಕೊಳಂಬೋ ಅಂದರೆ ವೆಜಿಟೇಬಲ್ಸ್ ಸಾಂಬಾರಿದು. ಇದಕ್ಕೆ ಕಾಯಿ ತುರಿ ಮತ್ತು ಮೆಣಸು ಎಲ್ಲ ಹುರ್ಕೊಳ್ಬೇಕು, ಕೊತ್ತಂಬರಿ, ಅರಿಶಿನ ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಇದನ್ನ ಸೇರಿ ರುಬ್ಕೊಳ್ಬೇಕು. ಆಮೇಲೆ ಎಲ್ಲ ವೆಜಿಟೇಬಲ್ಸ್ ಯಾವ್ಯಾವ ವೆಜಿಟೇಬಲ್ಸ್ ಇದೆ ಎಲ್ಲ ಹಾಕ್ಕೊಂಡು ನಾವು ಬೇಯಿಸ್ಕೊಳ್ಬೇಕು. ಇದಕ್ಕೆ ಕಡಲೆಬೇಳೆ, ಮೆಂತೆ, ಉದ್ದಿನಬೇಳೆ, ಹಿಂಗು ಎಲ್ಲ ಹಾಕಿ, ಚಕ್ಕೆ ಲವಂಗ ಎಲ್ಲ ಹಾಕಿ ಹುರ್ಕೊಂಡು ಮಸಾಲೆನ ರೆಡಿ ಮಾಡ್ಕೊಳ್ಬೇಕು. ಈ ಕಡೆ ವೆಜಿಟೇಬಲ್ ಸಾಂಬಾರು ಕೊಳಂಬು ಕೂಡ ರೆಡಿ ಆಯಿತು. ಫ್ರಿಜ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಫ್ರಿಜ್ ತುಂಬ ಮೆಸ್ಸಿಯಾಗಿತ್ತು, ಎಲ್ಲ ಅಲ್ಲಿ ಅಲ್ಲೇ ಇತ್ತು ಎಲ್ಲ. ಹಾಗಾಗಿ ಎಲ್ಲ ವೆಜಿಟೇಬಲ್ಸು ಏನೇನಿತ್ತು ಎಲ್ಲ ತೆಗೆದು ಈಗ ಫ್ರಿಜ್ಜನ್ನು ಕ್ಲೀನಾಗಿ ಒಂದು ಸಲ ಒರೆಸ್ಕೊಂಡೆ. ಎಷ್ಟು ಕ್ಲೀನಾಗಿದೆ ನೋಡಿ. ಈ ಕಡೆ ನಾಡು ಹಾಗಲಕಾಯಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ ನೋಡಿ. ಫ್ರೈ ಇದು ತುಂಬ ಚೆನ್ನಾಗಿರ್ತದೆ ನಾಡು ಹಾಗಲಕಾಯಿ, ನಿಮ್ಗೆ ಗೊತ್ತಿದೆ, ನಾನು ಮೊದಲು ಕೂಡ ತೋರಿಸಿದೆ ಇದನ್ನ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ಪಾಲಕ್ ಪಲ್ಯ, ಇದು ಪಾಲಕ್ ಪಲ್ಯ ಜ್ಯೂಸ್ ಮಾಡೋಣ ಅಂಥೇಳಿ ನಾನು ತೊಳ್ಕೊಳ್ತಾ ಇದ್ದೇನೆ. ಹೆಲ್ತಿಗೆ ತುಂಬ ಒಳ್ಳೆಯದು ಪಾಲಕ್ ಸೊಪ್ಪು ಇದು. ನಮ್ಮ ಜ್ಯೂಸನ್ನು ಸೋಸಿ ಕುಡಿದ್ರಾಯಿತು.
ಬ್ರೇಕ್ಫಾಸ್ಟಿಗೆ ಇವತ್ತು ಪುದೀನ ರೈಸ್ ಮಾಡ್ತಾ ಇದ್ದೇನೆ. ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ ವೆಜಿಟೇಬಲ್ಸು, ಪುದೀನ. ಒಂದು ನಾಲ್ಕು ನಾಲ್ಕೈದು ದಿನದ ಹಿಂದೆ ಪುದೀನ ರೈಸ್ ಮಾಡಿದ್ದೆ. ಸ್ವಲ್ಪ ಪುದೀನ ಇತ್ತು, ಹಾಗೆ ಫ್ರಿಜ್ಜಲ್ಲಿ ಇತ್ತು. ಹಾಗಾಗಿ ಅದನ್ನ ಮತ್ತೆ ಇನ್ನೊಂದು ಸಲ ಮಾಡೋಣ. ನಮ್ಮ ಮೊಮ್ಮಗನಿಗೆ ತುಂಬ ಇಷ್ಟ ಆಯ್ತದು. ಹಾಗಾಗಿ ಇಲ್ಲಾಂದರೆ ಜ್ಯೂಸ್ ಮಾಡಿಬಿಡ್ತಿದ್ದೆ ಪುದೀನ ಎಲೆದು. ಬೇಡ, ಅವಳಿಗೆ ಇಷ್ಟ ಆಯ್ತಲ್ವಾ ಅಂಥೇಳಿ ಇನ್ನೊಮ್ಮೆ ಪುದೀನ ರೈಸ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಇವತ್ತು ವಾಕಿಂಗ್ ಹೋಗಲಿಲ್ಲ, ಯಾಕಂದರೆ ಇವತ್ತು ಫುಲ್ ಮಳೆ ಬೆಳಿಗ್ಗೆ ಬೆಳಿಗ್ಗೆನೆ.
ಈ ಪುದೀನ ರೈಸ್ ಅಂತೂ ತುಂಬ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ ಬ್ರೇಕ್ಫಾಸ್ಟಿಗೆ. ದೇವ್ರ ಪೂಜೆ ಮೊದಲೇ ಮಾಡಿ ಮುಗಿಸಿರೋದ್ರಿಂದ ನಮ್ಮ ಮನೆಯವರು ಯಾವಾಗಲೂ ಬ್ರೇ ಅಂದರೆ ಬೆಳಿಗ್ಗೆನೇ ಮೊಸರು ತಿನ್ನಲಿಕ್ಕೆ ಏನೂ ತೊಂದರೆ ಇಲ್ಲ. ಹಾಗಾಗಿ ಎಲ್ರಿಗೂ ಇಷ್ಟಪಟ್ಟು ತಿಂತೇವೆ ನಾವು, ಎಲ್ರಿಗೂ ಇಷ್ಟ ಇದು. ತುಂಬ ಚೆನ್ನಾಗಿತ್ತು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.